Hi hello ನಮಸ್ತೆ ಅಕ್ಕನಕ್ಲೆ, ಅಣ್ಣನಕ್ಲೆ, ಅಜ್ಜನಕ್ಲೆ, ಅಜ್ಜಿನಕ್ಲೆ, ಮಾಮಿನಕ್ಲೆ, ದೊಡ್ಡಪ್ಪನಕ್ಲೆ, ಚಿಕ್ಕಮ್ಮನಕ್ಲೆ, ಮಾಮನಕ್ಲೆ, ಮಾತ ಪ್ರೀತಿದ ವೀಕ್ಷಕರಿಗೆ ಸ್ವಾಗತ. ನಿಖಿಲ್ ತೂವೊಂದುಲ್ಲರು ಮಕ್ಕರ್ ಕಾರ್ಯಕ್ರಮ, ನಿಖಿಲ್ನ ಪ್ರೀತಿದ ಅಶ್ವಥ್ ಶೆಟ್ಟಿ. ನಾವಿತ್ತೆ ಫಸ್ಟ್ ಒಂಜಿ ಮೇಡಮ್ ಕಾಲ್ ಮನ್ಪುಗ. ಶ್ರೀದೇವಿ ಸಚಿನ್ ಬೇರೆ ಸಾಂಗ್ ಪುರ ಬರೆಪೇರು, ಸಾಹಿತ್ಯ ಪುರ ಬರೆಪೇರು. ಅರೆ ಕಾಲ್ ಮಂತದ್ದು ನಮ್ಮ ಒಂಜಿ ಎಲ್ಲಿ ಮಕ್ಕರ್ ಮನ್ಪುಗ.
Hello.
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 ಹಾ.
ನಮಸ್ತೆ.
ನಮಸ್ತೆ.
ನಾನು ನೀವು ಇದು ಶ್ರೀದೇವಿ ಅಲ್ವಾ?
ಹೌದು.
ಹಾ, ನಮಸ್ತೆ ನಮಸ್ತೆ ಮೇಡಮ್.
ನಮಸ್ತೆ. ಕ್ಲಿಯರ್ ಇಲ್ಲ ಸರ್.
ಏನ್ ಕೇಳ್ತಾ ಇಲ್ವಾ?
ಎಕೋ ಕೇಳ್ತಾ ಉಂಟು ತುಂಬಾ.
ಎಕ್ಕೋ ಕೇಳ್ತಾ ಉಂಟಾ? ಹಲೋ ಹಲೋ, ಈಗ
ಹೌದು. ಈಗಲೂ ಎಕೋ ಕೇಳ್ತಾ ಉಂಟು.
ಹೌದಾ? ಅದು ಮೊಬೈಲ್ ಏನೋ ಸಮಸ್ಯೆ ಇರ್ಬೇಕು ಮೇಡಮ್. ಎಂತ ಗೊತ್ತಾ, ನಿಮ್ದು ತುಂಬಾ ಸಾಹಿತ್ಯ ಬರೆದ ಒಂದು ಸಾಂಗ್ಸ್ ಎಲ್ಲ ನಾವು ಕೇಳಿದ್ದೇವೆ ಮೊನ್ನೆ.
ಹಾ ಸರ್. ಹಾ.
ಹಾಗೆ ನಮಗೆ ಒಂದು ದೇವಸ್ಥಾನಕ್ಕೆ ಒಂದು ಬ್ರಹ್ಮಕಲಶೋತ್ಸವಕ್ಕೆ ಒಂದು ಸಾಂಗ್ ಬರೀಲಿಕ್ಕಿತ್ತು.
ಯಾವ ದೇವಸ್ಥಾನ ಸರ್? ಸರ್ ನಂಗೆ ಸ್ವಲ್ಪ ಸೌಂಡ್ ಸರ್ ಒಂದ್ ಸ್ವಲ್ಪ ಕ್ಲಿಯರ್ ಬೇಕಿತ್ತು.
ಅದು ಏನ್ ಮೇಡಮ್?
ಸೌಂಡ್ ಬಾರಿ ಎಕೋ ಕೇಳ್ತದೆ.
ಹೌದಾ ಹೌದಾ? ಈಗ ಓಕೆನಾ ಮೇಡಮ್?
ಆ.
ಹಾ, ಹಲೋ,
ಹಾ, ಈಗ ಸ್ವಲ್ಪ ಓಕೆ ಸರ್.
ಓಕೆನಾ?
ಸರ್ ಹೇಳಿ.
ನಿಮ್ದು ನಿನಾದ ಕ್ರಿಯೇಷನ್ಸ್ ಮೇಡಮ್, ನಿಮ್ದೊಂದು ಹಾಡಿದ್ದೆಲ್ಲ ಒಂದು ಇದುಂಟಲ್ಲ, ನಿನಾದ ಕ್ರಿಯೇಷನ್ಸ್.
ಸರ್. ನಿನಾದ ಕ್ಲಾಸಿಕಲ್ಸ್ ಹೇಳಿದ್ರೆ ನಮ್ದು.
ಹೌದು ಹೌದು ಹೌದಾ, ನಿನಾದ, ಓಕೆ ಓಕೆ ಓಕೆ.
ಅದು ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇರ್ತೇವೆ ನಾವು.
ಹೌದಾ? ಅದೇ ನಾವು ಸುಮ್ ಸುಮಾರು ಜಾಗದಲ್ಲಿ ನೋಡಿದ್ದೆ, ಧರ್ಮಸ್ಥಳ, ಕನ್ಯಾಡಿ, ಹೀಗೆಲ್ಲ ಬೇರೆ ಬೇರೆ ಜಾಗದಲ್ಲಿ.
ಹಾ ಹಾ ಹಾ.
ಹಾಗೆ ಈಗ ನೀವೊಂದು ಸಾಹಿತ್ಯ ಬರೆದು ಕೊಡ್ಬೋದಾ ಮೇಡಮ್?
ಆಯ್ತು ಸರ್, ಕೊಡುವ.
ಕೊಡ್ತೀರಾ? ಯಾವಾಗ ಫ್ರೀ?
ಯಾವ ದೇವಸ್ಥಾನದ್ದು ಏನಂತ ಹೇಳಂಗೆ ಡೀಟೇಲ್ ಕೊಟ್ರೆ, ಆ ದೇವ್ರದ್ದು ಅಂದ್ರೆ ಸ್ವಲ್ಪ ಇದು ಎಂತ ಅಲ್ಲಿಯ ಬಗ್ಗೆ ನಂಗೆ ಒಂದ್ ಸ್ವಲ್ಪ
ಹಾ, ಸ್ವಲ್ಪ
ಮೊದಲಿನ ವಿಷಯಗಳೆಲ್ಲ ಅಂದ್ರೆ
ಹಾ ಹಲತ್ ಹಲತು ಇತಿಹಾಸ ಇತಿಹಾಸ ಬೇಕಾ?
ಆ ಸ್ವಲ್ಪ ಸಣ್ಣದಾಗಿ ಅಷ್ಟೇ, ಸೂಕ್ಷ್ಮವಾಗಿ ಅಷ್ಟೇ, ಜಾರಿ ಬಾರಿ ಸಂಕ್ಷಿಪ್ತ ಏನ್ ಬೇಡ.
ಹೌದಾ? ನಮಗೊಂದು ನಾಲ್ಕು ಸಾಂಗ್ ಆದ್ರೆ ಬೇಕು, ಒಂದು ಆಲ್ಬಮ್ ಸಾಂಗ್ ತರ.
ಆ, ಒಂದ್ ನಾಲ್ಕು ಸಾಂಗಾ?
ಹೌದು, ಒಂದೇ ಹೆಸರು ಹಾಕಿ ಅದ್ರಲ್ಲಿ ನಾಲ್ಕು ಸಾಂಗ್ ಬರ್ಬೇಕು, ಒಂದು ಅದ್ರಲ್ಲಿ ಸಿಡಿ ತರ, ಆ ತರ ಆ ತರ.
ಹಾ ಹಾ ಹಾ.
ನೀವೇ ಹಾಡ್ತೀರಾ ಮೇಡಮ್, ಅಲ್ಲ ಬೇರೆ ಅವ್ರನ್ನ ಹಾಡಿಸ್ತೀರಾ?
ಅಂದ್ರೆ ಮೇಲ್ ವಾಯ್ಸ್ ಅದು ಯಾವ್ದು ಸೂಟ್ ಆಗ್ತದೆ ಅಂತ ನೋಡ್ಬೇಕು ಸರ್ ಆ ಹಾಡಿಗೆ.
ಹೌದು ಹೌದು
ಆ, ಕೆಲವೊಂದು ಡಿವೋಷನಲ್ಗೆ ಮೇಲ್ ವಾಯ್ಸ್ ಸೂಟ್ ಆಗ್ತದೆ, ಆ, ಕೆಲವೊಂದು ಫಿಮೇಲ್ ಆಗ್ತದೆ.
ಹೌದು. ನಿಮ್ದು ಕೊಲ್ಲಿದ್ದೊಂದು ಅದು ನೋಡಿದ್ದೆ ಮೇಡಮ್, ತುಂಬಾ ತುಂಬಾ ಚೆನ್ನಾಗಿತ್ತು.
Thank you sir, thank you, thank you.
ಹೌದು ಹೌದು
ಅದು ನಾನು ಇಲ್ಲಿ ಮಾಡಿಸಿದ್ದು, ಮೈಸೂರಲ್ಲಿ ಸಾಂಗ್ ಮಾಡಿಸಿದ್ದು ನಾನು ಅದು. ಅಂದ್ರೆ ಆ, ಅದು ಹಾಡೆಲ್ಲ ಕಂಪೋಸ್ ಎಲ್ಲ ಮೈಸೂರಿನ ನನ್ನ ಆರ್ಟಿಸ್ಟ್ ಇದ್ದಾರೆ ಅಲ್ಲಿ.
ಹೌದಾ? ಹೌದು ಹೌದು. ನೀವು ಯಾವಾಗ ಫ್ರೀ ಇದ್ದೀರಾ ಮೇಡಮ್?
ಸರ್.
ಯಾವಾಗ ಫ್ರೀ ಇರ್ತೀರಾ?
ಆ, ನಾನು ಇದ್ದೇನೆ ಸರ್, ಫ್ರೀ ಇದ್ದೇನೆ ಈಗ ಸದ್ಯಕ್ಕೆ. ಅಂದ್ರೆ ಇನ್ನೂ ಗೊತ್ತಿಲ್ಲ ಎಂತ ಅಂತ ಹೇಳಿ.
ಹೌದು ಹೌದು.
ಜಾನಪದ ಪರಿಷತ್ ಇದೊಂದು ಸ್ವಲ್ಪ ಕೆಲಸ ಇರ್ಬೇಕು, ಅದು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ ಇನ್ನು.
ಹೌದಾ? ಅದೇ ನಮ್ಮ ಊರಿದೊಂದು ಬ್ರಹ್ಮಕಲಶ ಇರ್ದೆದ್ದು ಇರ್ದೆ.
ಅದೇ. ಹಾ ಹಾ ಹಾ. ಅಲ್ಲ, ಸದ್ಯ ಫ್ರೀ ಇದ್ದೇನೆ ಸರ್ ನಾನೀಗ.
ಹಾಗೆ ಅದ್ ಹೌದಾ? ಅದು ಗೋಪಾಲಕೃಷ್ಣ ಕ್ಷೇತ್ರ, ವಿಷ್ಣುಮೂರ್ತಿ ದೇವರು ಇರುವುದು ಅದರಲ್ಲಿ.
ಗೋಪ್ ವಿಷ್ಣುಮೂರ್ತಿ ದೇವರಾ?
ಹೌದು ಹೌದು.
ಹಾ ಹಾ, ಪ್ಲೇಸ್ ಸರ್? ಊರಿನ ಹೆಸರು?
ಪ್ಲೇಸ್ ಅದೇ ಇರ್ದೆ ಇರ್ದೆ.
ಇರ್ದೆ.
ಹೌದು ಹೌದು.
ಹಾ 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 ಹಾ
ಅದು ಈಗ ಎರಡ್ ಸಾವಿರದ ಇಪ್ಪತ್ತ ಐದು ಸ್ಟಾರ್ಟಿಂಗ್ ಅಲ್ಲಿ ಬ್ರಹ್ಮಕಲಶ ಉಂಟು.
ಹಾ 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 ಹಾ.
ಹಾಗೆ. ಆ,
ಅದಂದ್ರೆ ಈಗ ಹಾಡು ಕಂಪೋಸ್ ಮಾಡ್ಸೋದು ನೀವೇ ಮಾಡಿಸ್ತೀರಾ ಅಥವಾ ನಾನು ಜಸ್ಟ್ ಬರ್ದು
ಅಲ್ಲ ಅಲ್ಲ, ನೀವೆಲ್ಲ ಎಲ್ಲ ನೀವೇ ಮಾಡಿಸ್ಬೇಕು.
ಎಲ್ಲ ನಾನೇ ಮಾಡ್ಬೇಕಾ ಅದು?
ಹೌದು ಹೌದು. ನಮಗೆ ಎಂತಂತ ನೀವು ಏನು ಟೈಟಲ್ ಕೊಡ್ತೀರಾ ಮೇಡಮ್, ಒಂದು ಹೇಳ್ಬೋದಾ?
ಹಾ. ಸರ್, ನನಗೆ ವಾಯ್ಸ್ ತುಂಬಾ ಡಿಸ್ಟರ್ಬ್ ಆಗ್ತಾ ಉಂಟು ಸರ್.
ಹೌದು, ಅಲ್ಲ ನಿಮಗೆ ಯಾವ ತರ ಟೈಟಲ್ ಕೊಡ್ಬೋದು ಅದಕ್ಕೆ ಹೆಸರು?
ತುಂ ಯಾವುದು?
ಅದಕ್ಕೆ ಟೈಟಲ್ ಹೆಸರು ಏನ್ ಕೊಡ್ಬೋದು?
ಟೈಟಲ್ ನೋಡುವ ಸರ್, ಅದು ಬರ್ದ ಮೇಲೆ ಡಿಪೆಂಡ್ ಆಗ್ತದೆ.
ಹೌದಾ? ನಮಗೆ ಸಾಹಿತ್ಯ ಇದೆಲ್ಲ ಭಾರಿ ಚಂದ ಬೇಕದು.
ಆ, ಬರ್ದ ಸಾಹಿತ್ಯ. ಆಯ್ತಾಯ್ತು ಆಯ್ತು.
ಆ, ನಿಮ್ಮ ಅದೇ.
ನಾನಂದ್ರೆ ಇದಂದ್ರೆ ಸಾಹಿತ್ಯದ್ದು ಎಲ್ಲ ನಾನೊಂದ್ ಎರಡ್ ಮೂರು ಬರ್ದಾದ್ಮೇಲೆ ಒಂದ್ ಎರಡ್ ಮೂರ್ ಕಡೆ ಕೇಳಿ ಅದ್ರದ್ದು ಎಲ್ಲ ಯಾವ್ದು ಅದ್ರಲ್ಲಿ ಪ್ರಾಬ್ಲಮ್ ಇರಬಾರ್ದು.
ಹೌದು ಹೌದು ಹೌದು.
ಆ ಅಂದ್ರೆ ಅದು ದೇವಸ್ಥಾನದ ಬಗ್ಗೆ, ದೇವರ ಇತಿಹಾಸದ ಬಗ್ಗೆ ಬರೆಯುದು ಅಂತಾದ್ರೆ ಆ ತುಂಬಾ ಅಲರ್ಟ್ ಆಗಿರಬೇಕಲ್ಲ ನಾವು.
ಹಾ. ಹೌದು ಹೌದು ಹೌದು.
ಅದು ಒಂದಕ್ಕೊಂದು ಬೇರೆ ಬೇರೆ ಅರ್ಥ ಬರ್ತದೆ ಇಲ್ಲದಿದ್ರೆ.
ಹೌದು.
ಅದೆಲ್ಲ ಬರಬಾರ್ದು ಅದಕ್ಕೆ.
ಅಲ್ಲ, ಅದಕ್ಕೆ ಅದು ಅದಕ್ಕೆ ನಿಮಗೆ ನಾನು ಬರ್ಲಿಕ್ಕೆ ಹೇಳಿದ್ದು, ನೀವು ಎಲ್ಲೆಲ್ಲಿಂದ ನಂಬರ್ ಎಲ್ಲ ಕನೆಕ್ಟ್ ಮಾಡಿ.
ಹಾ, ಹೌದು, ಇಲ್ಲ ಇಲ್ಲ, ನಾನು ಬರೆಯುದಾದ್ರೆ ನನಗೆ ಒಂದು ವಿಷಯ ಕರೆಕ್ಟ್ ಗೊತ್ತಾದ್ರೆ ನನಗೆ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ನಂದು ಒಂದು ಸಾಂಗ್ ಆಗ್ತದೆ.
ವಾ ವಾ ವಾ. ಹಾಗಾದ್ರೆ ನಮಗೊಂದು ಹತ್ತು ಸಾಂಗ್ ಸಿಗ್ಬೋದಾ ಅಂತಲ್ಲ
ಹಾ, ಮಾಡ್ಬೋದು ಅದೇ. ಆ, ಅದ್ರ ಇದು ನೋಡ್ಬೇಕಲ್ಲ ಸರ್, ಆಲ್ಬಮ್ ಸಾಂಗ್ ಅಂತ ಹೇಳಿ ಮಾಡುವಾಗ ಅದಕ್ಕೆ ಒಂದ್ ಸ್ವಲ್ಪ ಅವರದ್ದು ಕಂಪೋಸ್ ಮಾಡುವವರಿಗೆ ಹೇಗೆ ಅಮೌಂಟ್ ಇದೆಲ್ಲ ಕೇಳ್ಕೊಳ್ಬೇಕಲ್ಲ ನಾವು.
ನಮಗೆ? ಹೌದು ಹೌದು. ಅಲ್ಲ, ನಮಗೆ ಅಮೌಂಟ್ ಎಲ್ಲ ಲೆಕ್ಕನೇ ಇಲ್ಲ, ನಿಮಗೆ ಎಷ್ಟು ಹೇಳ್ತೀರಾ ಅಷ್ಟು ಕೊಡ್ಬೋದು.
ಹಾ, ಅದೇ ಅದೇ, ಅಂದ್ರೆ ಭಕ್ತಿಗೀತೆ ಅಂತ ಆದ್ಮೇಲೆ ನಾವು ಯಾವ್ದ್ರದ್ದನ್ನೋ ಕರೋಕೆ ತಗೊಂಡು ಯಾವ್ದದ್ದು ಟ್ರ್ಯಾಕಿಗೆ ಈಗ ಎಲ್ಲ ಅದೇ ಅಲ್ವಾ ಚಾಲ್ತಿಯಲ್ಲಿರೋದು.
ಹಾಗೆ. ನ- ಹೌದು. ಅಲ್ಲ, ನಿಮಗೆ ಎಷ್ಟಾಗ್ತದೆ ಒಂದು ಈಗ ಒಂದು ಹಾಡಿಗೆಲ್ಲ?
ಅದ್ ನಾನೀಗ ಮೊನ್ನೆ ಒಂದು ಹಾಡು ಒಂದ್ ಒಂದ್ ಹಾಡು ಅಂದ್ರೆ ಒಟ್ಟಿಗೆ ಮಾಡಿದ್ರೆ ನಿಮಗೆ ಬಲ್ಕ್ ಆಗಿ ಸ್ವಲ್ಪ ಕಡಿಮೆ ಎಲ್ಲ ಆಗ್ತದೆ.
ಹಾ, ಬಲ್ಕಲ್ಲಿ.
ಅದು ನಾನು ಕೇಳ್ಬೇಕು, ಕೇಳ್ಬೋದು ಅಲ್ಲಿ ಅವ್ರ ಹತ್ರನೇ.
ಹಾ ಹಾ.
ಆ ನಂದು ಮೊನ್ನೆ ಒಂದು ಸಾಂಗಿಗೆ ಅಂದ್ರೆ ಒಂದು ಎಕ್ಸ್ಟ್ರಾ ಸೇರ್ಸಿದ್ದು ನಾನು ಟ್ವೆಲ್ ಟ್ವೆಲ್ ಟು ತರ್ಟೀನ್ ಆಗಿದೆ.
ಹ್ಮ್. ಅಷ್ಟು ಒಂದು ಸಾಂಗಿಗೆ?
ಹೌದು ಹೌದು, ಅಂದ್ರೆ ನಂದು ಸರ್.
ಪರವಾಗಿಲ್ಲ ಪರವಾಗಿಲ್ಲ, ಅದು ಪರವಾಗಿಲ್ಲ. ಅದು ಅಮೌಂಟ್ ಇದು ಮತ್ತೆ ಮಾತಾಡುವ.
ಅದೇ ಅದೇ, ಅಂದ್ರೆ ಹಾಗೆಲ್ಲ ನಾನ್ ವಿಷಯ ಹೇಳ್ಬೇಕಲ್ಲ.
ಅದು ನಮಗೆ ಹೇಗೆ ಒಳ್ಳೇದು ಬಂದ್ರೆ ನಾವು ಜಾಸ್ತಿ ಕೊಡ್ತೇವೆ.
ಹ.
ಸಾಂಗ್ ಒಳ್ಳೇದಾಗಿ ಬಂದ್ರೆ ನಾವು ಜಾಸ್ತಿ ಹಣ ಕೊಡ್ತೇವೆ.
ಹೌದು ಹೌದು ಹೌದು, ಅಂದ್ರೆ ಅಮೌಂಟ್ ಸಮಸ್ಯೆ ಅಲ್ಲ, ನಾನ್ ಹೇಳಿದ ವಿಷಯ.
ಹೌದು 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 ಹೌದು, ಗೊತ್ತಾಯ್ತು ನನಗೆ, ಗೊತ್ತಾಯ್ತು.
ವಿಷಯ ಹೇಳಿದೆ. ನನ್ನ ಸಾಹಿತ್ಯಕ್ಕೆಲ್ಲ ನಾನ್ ತಗೊಳ್ಳೋದಿಲ್ಲ, ನನ್ಗದು ದೇವರದ್ದು.
ಹೌದು
ಆ ಅದೊಂದ್ ಸ್ವಲ್ಪ ನನ್ನ ಅಜ್ಜನಿಂದ ಬಂದದ್ದು ನನಗೆ <laughs> ಸಾಹಿತ್ಯ.
ಹೌದು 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 ಹೌದು.
ಅದೇ ಇಷ್ಟ ಅಂದ್ರೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ಒಳ್ಳೆ ಇದು ಸಿಕ್ಕಿತ್ತು ಹಾಗಾಗಿ.
ಅಜ್ಜ ಇದ್- ಅಜ್ಜ ಎಲ್ಲಿದ್ದಾರೆ ಈಗ? ಅಜ್ಜ ಅಜ್ಜ ಇದ್ದಾರಾ ಈಗ?
ಅಜ್ಜ ಇಲ್ಲ ಸರ್, ಅಜ್ಜ ಇಲ್ಲ, ಅಜ್ಜ ಇಲ್ಲ.
ಅಯ್ ಇಲ್ವಾ ಇಲ್ವಾ ಇಲ್ವಾ?
ತುಂಬಾ ಬರ್ದು ಎಲ್ಲ ಅವ್ರು ತೀರ್ಕೊಂಡಿದ್ದಾರೆ. ನನ್ನ ಅಪ್ಪ ಅವರೆಲ್ಲ ಸ್ವಲ್ಪ ಸ್ವಲ್ಪ ಕೆಲವು ಹಾಡುಗಳೆಲ್ಲ ಬರಿತಾ ಇದ್ರು, ಚಿಕ್ಕಪ್ಪ ಅಂದ್ರೆಲ್ಲ ಬರಿತಾ ಇದ್ರು.
ಹೌದು ಹೌದಾ? ಇದು ಮೇಡಮ್ ಎಂತ ಗೊತ್ತಾ, ನಮಗೆ ಸಿಂಗರ್ಸ್ ಎಲ್ಲ ಟಾಪ್ ಸಿಂಗರ್ಸ್ ಬೇಕು ಅದಕ್ಕೆ.
ಹಾ. ಯಾವ್ದು ಸರ್?
ಸಿಂಗರ್ಸ್ ಎಲ್ಲ ಟಾಪ್ ಸಿಂಗರ್ಸ್ ಬೇಕಂತ.
ಹಾ. ಹಾ, ಅದೆಲ್ಲ ಇದ್ದಾರೆ ಸರ್. ಅಂದ್ರೆ ಅದೇ ಕೆಲವ್ದು ಅದೇ ಹೇಳಿದ್ನಲ್ಲ.
ಹೌದು. ಗುರುಕಿರಣ್ ಸಿಗ್ತಾರ ಅಂತ ನೋಡ್ಬೋದಾ ಮೇಡಮ್?
ಆ. ಯಾವ್ದು ಸರ್?
ಗುರುಕಿರಣ್ ಸರ್ ಸಿಗ್ಬೋದಾ?
ಅವರು ಗೊತ್ತಿಲ್ಲ, ಕೇಳ್ಬೇಕಷ್ಟೆ.
ಗೊತ್ತಿಲ್ಲ. ಅದೇ ಅದೇ ಗುರುಕಿರಣ್ ಮತ್ತೆ
ಅವರದ್ದೆಲ್ಲ ಹೆವಿ ಪೇಮೆಂಟ್ ಸರ್. ಭಕ್ತಿಗೀತೆಗೆ ಅವರಾ?
ಅಲ್ಲಲ್ಲ, ಭಕ್ತಿಗೀತೆ ಅವ್ರು ಹಾಡ್ಬೋದಲ್ಲ ಮೇಡಮ್, ಅವರಿಗೇನು ಭಕ್ತಿಗೀತೆ ಹಾಡ್ಬಾರ್ದು ಅಂತ ಉಂಟಾ? ನಮಗೆ ಎಂತಂತ ಹೇಳಿದ್ರೆ ಅದು ದೇವರಿಗೆ ಎದ್ದು ದೇವರಿಗೆ ಖುಷಿ ಆಗ್ಬೇಕು, ಆ ತರ ಸಾಂಗ್ ಬೇಕು ಹಾಗೆ.
ಅವರ ವಾಯ್ಸ್. ಹೌದು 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 ಹೌದು.
ಹೌದು ಹೌದು. ಅವರು ಅಲ್ಲ ಭಕ್ತಿಗೀತೆ ಹಾಡ್ತಾರೆ ಅವರು.
ಹೌದು ಅದೇ ಹೌದು ಹೌದು ಹೌದು.
ಹೌದು ಹಾಗೆ ಒಳ್ಳೆ ಒಳ್ಳೆ ಸಿಂಗರ್. ಮತ್ತೆ ಕಾವ್ಯಶ್ರೀ ಅಜಯ್ ಯಾರು?
ಸರ್, ನಿಮ್ಮ ಹೆಸರು?
ನಂದ ನಂದು ಆದರ್ಶ್.
ಹಾ.
ಹೌದು ಹೌದು.
ಆದರ್ಶ, ಹಾ ಹಾ. ನಿಮಗೆ ನಂಬರ್ ಹೇಗೆ ಸಿಕ್ಕಿತು?
ನಂಬರ್ you plus ಟಿವಿಯಲ್ಲಿ ಶಾರದಕ್ಕ ಅಂತ ಒಬ್ರು ಇದ್ದಾರಲ್ಲ, ಅವ್ರು ಕೊಟ್ಟದ್ದು ಮೇಡಮ್.
ಹೌದು. ಓ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರ ನೀವು?
ಹೌದು ಹೌದು, ಅವ್ರು ನನ್ನ ಫ್ರೆಂಡ್ ಒಬ್ಬ ಅಲ್ಲಿ ಇದ್ದಾನೆ ಅಶ್ವಥ್ ಅಂತೇಳಿ, ಹಾ ಅವ್ರು ಅವ್ರು ಕೊಟ್ಟದ್ದು ಹಾಗೆ.
ಹಾ ಹಾ. ಹಾ, ಅಶ್ವಥ್, ಹಾ. ಹಾ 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 ಹಾ.
ಮತ್ತೆ ಮೇಡಮ್ ವಿಶೇಷ ಎಲ್ಲ
ಎಂತ ಇಲ್ಲ ಸರ್.
ಇಲ್ವಾ? ಅದೇ ನಾನು ಯಾವಾಗ ಸಿಗ್ಬೋದು ನೀವು ಈಗ ಮಾತಾಡ್ಲಿಕ್ಕೆ ನನಗೊಮ್ಮೆ? ಅಲ್ಲ ನೀವು You plus ಟಿವಿಗೆ ಬರ್ತೀರಾ?
ಹೇಳ್ತೇನೆ ಸರ್ ನಿನ್ನ ನಿಮಗೆ. You plus ಈಗ ಅಲ್ಲಿ ಬರ್ಬೋದು, ತೊಂದ್ರೆ ಇಲ್ಲ.
ಹೌದು, ಅಲ್ಲಿ ಬಂದ್ರೆ ಅಲ್ಲಿ ಆದ್ರೆ ಮಾತಾಡ್ಬೋದು, ಎಲ್ರು ಇರ್ತಾರಲ್ಲ.
ನಾ ಹೌದೌದು ಹೌದು, ಹಾ ಹೇಳ್ತೇನೆ ಸರ್ ನಾನು ನಿಮಗೆ ಕಣ್ ಹೇಳ್ತೇನೆ ವಿಷಯ ಹೇ- ಆ, ಯಾವಾಗ ಅಂತ ಹೇಳ್ತೇನೆ ಒಂದೆರಡು ನಾಳೆ ಇವತ್ತು ಸಂಜೆ ಮೆಸೇಜ್ ಮಾಡ್ತೇನೆ ನಿಮಗೆ.
ಅಲ್ಲ ನಮಗೆ ಈಗ ನೀವು ಬಂದ್ರೆ, ಈಗ ಒಂದು ಅರ್ಧ ಗಂಟೆಯಲ್ಲಿ ಬಂದ್ರೆ ನಾ you plus ಟಿವಿಯಲ್ಲಿ ಇದ್ದೇನೆ.
ಸರ್ ಈಗಿಂದ ಈಗ ಆಗ್ಲಿಕ್ಕಿಲ್ಲ ಸರ್, ಮಕ್ಕಳೆಲ್ಲ ಇದಾರಲ್ಲ ಮನೆಯಲ್ಲಿ, ಕರ್ಕೊಂಡು ಬರ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ಬೋದು.
ತುಂಬಾ ಜನ ಇದ್ದಾರಾ? ಹೌದಾ?
ಹಾಗೆ ನಾನು ಹೇಳ್ತೇನೆ.
ಮಕ್ಳು ತುಂಬಾ ಜನ ಇದ್ದಾರಾ?
ಆ.
ಮಕ್ಳು ತುಂಬಾ ಜನ ಇದ್ದಾರೆ ಇಲ್ವಾ?
ಇಲ್ಲ, ನನ್ನ ಮಕ್ಕಳು ಎರಡು ಜನ.
ಅಲ್ಲ ನಿಮ್ಮ ಮಕ್ಳು ಅಲ್ಲ, ಮಕ್ಳೆಲ್ಲ ಇದ್ರ ಅಂತ ಡೌಟ್ ಬಂತ.
ಆ, ಹಾಗೆ ನನ್ನ ಮಕ್ಕಳು.
ಹೌದಾ? ಅಲ್ಲ ನಾವು you plus ಟಿವಿಯಲ್ಲಿ ಇದ್ದೇನೆ, ಮಕ್ಕಳ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ.
ಹಾ. ಓ ಹೋ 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 ಓ ಹೋ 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 ಓಕೆ ಓಕೆ.
ನಮಸ್ತೆ ಅಕ್ಕ, ನಮಸ್ತೆ.
ವಿನು ಸರ.
ಆ
ಆ.
ಹಲೋ ಅಕ್ಕ.
ಓ, ಹೀಗೂ ಹೀಗೂ ಮಕ್ಕಳು ಮಾಡ್ಬೋದಾ?
ಮತ್ತೆ
ಓಕೆ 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 okay, ಮಾಡಿ ಮಾಡಿ ಮಾಡಿ.
ಅಲ್ಲ ಈಗೂ ಅಲ್ಲ ನಿಮಿಗೂ ಮಕ್ಕರ್ ಮಾಡ್ಬೋದಲ್ಲ ಅಂತ ಖುಷಿ ಆಯ್ತು ನನ್ಗೀಗ.
ನಮ್ಮದೇ ಸಿ ನಮ್ಮದೇ ಸಾಹಿತ್ಯವನ್ನು ಇಟ್ಕೊಂಡು ಮಕ್ಕಳು ಮಾಡಿದ್ರಲ್ಲ ನೀವು.
ಏ ಇಲ್ಲಪ್ಪ, ನೀವು ಬರೆದ ಸಾಹಿತ್ಯ, ನೀವು ಹಾಡಿದ ಹಾಡು ಅದೆಲ್ಲ ಯಾರು ಮರಿಲಿಕ್ಕಿಲ್ಲ.
ಹಾ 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 ಹಾ.
ಹಾಗೆ ಮತ್ತೆ ಎಲ್ಲಿದ್ದೀರಾ? ಒಲ್ಪೊಲ್ಲರಕ್ಕ?
ಹಾ.
ಒಲ್ಪೊಲ್ಲರ್ ಇಲ್ಲಲ್ಲ ಇಲ್ಲರ ಈತ ಬರ್ತು ಪಾತಿರರು ಮಸ್ತ್ ಖುಷಿ ಅಂಡ್.
ಇಲ್ಲಲೇ ಇಲ್ಲ. ವಾಯ್ಸ್ ಕ್ಲಿಯರ್ ಎಲ್ಲ ಹೇಳಿದ್ದಿದೆ.
ಹಾ
ವಾಯ್ಸ್ ಕ್ಲಿಯರ್ ಎಲ್ಲ ಹೇಳಿದ್ದಿದೆ ಹಾಗಾದ್ರೆ.
ಆ ಬುಗ ಎಕ್ಕ ಒಂದ್ ಇಪ್ಪ ಅದೇ
ಓಕೆ. ಛ, ನನಗೆ ಟ್ರೂ ಕಾಲರ್ ಮಿಸ್ ಆಯ್ತಲ್ಲ, ಇವತ್ತಷ್ಟೇ ಡಿಲೀಟ್ ಮಾಡಿದ್ದೆ ಟ್ರೂ ಕಾಲರ್, ಇಲ್ಲದ್ರೆ ನನ್ಗೆ ಆರಾ- ಆರಾಮಾಗಿ ಗೊತ್ತಾಗ್ತಿತ್ತಲ್ಲ.
ಒಳ್ಳೇದಾಯ್ತು, ದೇವರಿದ್ದಾರೆ. ಹಾಗೆ ಮತ್ತೆ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನಾನು ಸತ್ಯ ಹೇಳಿ ಅನ್ಕೊಂಡೆ. ಆ ಎಂತೆಂತ?
ಇಷ್ಟೊತ್ತು ನಮ್ಮ ಹತ್ರ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
Thank you, thank you, thank you, thank you.
Thank you so much. ಇಂಚನೆ ಮಸ್ತ್ ಸಾಹಿತ್ಯ ಬರೆಲೆ.
ಮರ್ಯಾ ಈ ಇದೇ ಹೋಟೆಲ್ ಮರ್ಯಾದೆ ತರದ thanks ಅವೇ.
<laughs> ಅಂಚತ್ ಇರು ನನಲಾತ್ ನೆನ್ನೆ
ನಿನ್ನ ಸಾಹಿತ್ಯದ ಬಗ್ಗೆ ಪೂರಾ ಯಾನು ಬುಡ್ಪದ್ ಬಂಡೆತ.
ಈ ವಿಡಿಯೋನು ತೂದು ನನಾತ್ ಸಾಹಿತ್ಯ ಬರೆಯರಿ ಇದಕ್ಕೆ ಬರ್ಪುಂಟುಲೆ. ಬೊಕ ಯಾನು ಪನ್ನ ಪೊಕ್ಕಡೆತ್ತು ಇಂಗ್ಲೀಷ್ ಬ್ರಹ್ಮಕಲಶ ಉಂಟು, ಇದು ಬರೆದು ಕೊರಡು ಆ ಸಾಹಿತ್ಯ.
ಆವಡ್ ಆವಡ್. ಹಾ ವಾವ್.
ಹಾ ಸರಿ, thank you, thank you.
ಈತ್ ಪನ್ನೆಕ ಈತ್ ಪನ್ನೆಕ ಇನ್ನು ಮಲ್ತಿ ಜನ ತುಕ.
ಮಂತ್ ಕೊರಡು, ಮಂತ್ ಕೊರಡು ಇವ್ರಿ. <laughs> ಸರಿ, thank you ma'am, thank you.
Thank you, thank you, thank you.
ಈತನೇಟ ನಮ್ಮ ಶ್ರೀ ದೇವಿ ಸಚಿನ್ ಬೇರಿನ ಇಲ್ಲಿ ಮಕ್ಕರ್ ಮಲ್ತ ಆರ್ ಮಲ್ಲ ಸಾಹಿತ್ಯ ಬರೆಪುನಾರು. ಆರ್ ಅದಲ್ಲ ನಿಕ್ಲೆ ಸಾಹಿತ್ಯ ಬರೆದಿತ್ತಂದ ಆರ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಲ್ತ ಪಲ್ಲೆ. Thank you. ಒಂಜಿ ಕಾಲ್ ಮಲ್ತ ಮಾತ್ರ ಪುದರ್ ಪ್ರಸಾದ್ ಪಂಡದು ಆರ್ ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ವರ್ಕ್ ಮಲ್ತಂದುಲ್ಲೆರ್. ಆರ್ ಮಕ್ಕರ್ ಮಲ್ಪುಕ ದಾದನ್ ಪೇರ್ತುಕ. ಎಸ್, ಕಾಲ್ ಮಲ್ಪುಕ. ಆದರ್ಶ್, ಕಾಲ್ ಮಾಡು, ಕಾಲ್ ಮಾಡು. ಹಲೋ ಸರ್, ಪ್ರಸಾದ್ ಅತೆ?
ಹಾ ಕೇಂಡು ಪನ್ಲೆ. ಅಂದಂದು.
ಮುರಾನಿ ದಿಡುಪೆಡ್ ಒಂಜಿ ಇಲ್ಲಾಗ ಬತ್ತಿತ್ತಾರೆ ನಿಕ್ಲು ಒಂಜಿ ಫ್ಯಾಬ್ರಿಕೇಶನ್ the ಬೇಲೆಗ್.
ಒಡೆಗ್?
ದಿಡುಪೆ ದಿಡುಪೆಗ್
ದಿಡುಪೆಗ?
ಅಂದು ಸರ್.
ದಿಡುಪೆದಂಚಿ ಬೈದ್ಯ.
ಓ ಮುರಾನಿ ಒಂಜಿ ವಾರ ಆಂಡ ಅಂದು ಒಂಜಿ ವಾರ ಕರೀನ ಅಂತ ಜೋಡು.
ಇಲ್ಲಿ ಪತ್ತೆನಕ ಏನೊಂದಿಜ್ಜಿ ಸರಿ.
ಹಲೋ ಹಲೋ ಸರ್, ಒಂಜಿ ವಾರ ಕರೀನ ಒಂಜಿ ದಿಡುಪೆದಂಚಿ ಬತ್ತಿತ್ತಾರೆ ಒಂಜಿ ಇಲ್ಲದ ಬೇಲೆಗ್ ಸರ್.
ಹಾ.
I ಅವಳ ಡೋರ್ ಟಾಯ್ಲೆಟ್ ನೆತ್ತ ನಮ್ಮ ಅಡಿಗೆ ರೂಮದ ಡೋರು ಟಾಯ್ಲೆಟ್ the door ಪೂರ ಮಂತಿತ್ತಾರೆ.
ದಿಡುಪೆದಂಚಿಗಾಯ್. ಹಲೋ.
ಹಲೋ ಕೇಂಡ ಸರ್, ಇರೇ ನೆಟ್ವರ್ಕ್ ಇಜ್ಜ ಅಂದ್
ಹಾ ಕೇಂಡು ಕೇಂಡು ಪನ್ಲೆ. ಅವ ಎಂಕ ಅಂತ ರೂಮ್ ವಾಯ್ಸ್ ಲೆಕ್ಕ ಹಾಕ್ಲೆ ಕೇಂಡು.
ಅಂದ ಅಂದು ದಾದ ಬಂಡ ಮುರಾಣಿ ದಿಡುಪೆದಂಚಿ ಬತ್ತಿತ್ತಾರೆ ಒಂಜಿ ಇಲ್ಲ ಒಂಜಿ ಫ್ಯಾಬ್ರಿಕೇಶನ್ the ಬೇಲೆಗ್ ಸರ್.
ಹಾ. ಎಂಕ್ಲಾ?
ಅಂದ್ ಒಂಜಿ ಡೋರು ಬೊಕ್ಕ ನಮ್ಮ ಕಿಚನ್ the door ಪೂರ ಮಲ್ದಾರೆ
ಅಂದ ಯಾನ್ ಪ್ರಜ್ವಲ್ ದಾಖಲು ಪ್ರಜ್ವಲ್ ದಾಖಲು ಗೊತ್ತಾರ?
ಅದು ಸರ್. ಅವು ಕರೆಕ್ಟ್ ಅವು ಒಂಜಿಲ ಲಾಕ ಒಂದಿಜ್ಜಿ ಸರ್, ಪೂರ ನೇಲೊಂದುಂಡು.
ಅದು ಪ್ರಜ್ವಲ್ ದಾಖಲು ಬತ್ತಿತ್ತು ನಾನು ಯಾನ್ ಪಂಡ ಒಂದೆಟ್ಟಿಜ್ಜಿ ಮುದೆಟ್ಟಿಜ್ಜಿ ಇಜ್ಜಿ.
ಅತ್ತತ್ತತ್ತ ಪ್ರಸಾದತೆ ಆ ಈರೆ ಬತ್ತನೆ ಅಂತ ಬಂಡಿರಾರು
ಅಂದ್. ಅಂದೆ ಅಂದ್ ಯಾನ್ ದುಮ್ಮದ ಒಂದೆಟ್ಟು ಕಂಪನಿ ಇಜ್ಜಿ.
ಅಂದ. ಅಯ್ಯೋ ಎಂಕ್ಲೈನ್ ಸರಿಮಂತ್ ಸರಿಮಂತ್ ಒಂಜಿ ಕೊರಲಿಯ ಬಾಸ್.
ದಿಡುಪೇಡ?
ಅಂದ್ ದಿಡುಪೆಡು ಉಲಾಯಿ ಸರ್.
ಅಂದ.
ಆ ದಿಡುಪೆಡು ಒಂಜಿ ಹೊಸ ಮನೆ ಒಂಜಿ ಉಂಡು ಉಲಾಯಿ.
ಪುದರ್ ಪುದರ್ ಅದೇನ?
ದಾದೆ ಉದಾರ ಅಶ್ವಥ್ ಅಂದ್.
ಪುದರ್? ಏನ?
ಅಶ್ವಥ್ ಅಶ್ವಥ್
ಏನಜ್ಜಿ?
ಅಶ್ವಥ್ ಅಶ್ವಥ್ ಅಂದ್ ಸರ್.
ಅಶ್ವತ್ಥ.
ಎಂಕ್ಲೈನ್ ರಿಪೇರಿ ಮಂತ್ ಕೊರಲಿ ನಾವು ದಾಯ ಬಂಡ ಡೋರು ಕ್ಲೋಸ್ ಆಪುಜಿ, ಓಪನ್ ಅನ್ಪೆಲ್ಲ ಬಾರಿ ಕಷ್ಟ ಆಪುಂಡು.
ಹಾ.
ಯಾನ ಪ್ರಜ್ವಲ್ ದಕ್ಕ ಮೀನ್ ಬರ್ತಾರ ಅಂತ ಕೇನ್ವೆ.
ಸರ್ ಎಂಕ್ ಅತ್ ಇನಿ ಒಂಜಿ ಬತ್ತದವ್ರನ್ನ ಬಾರಿ ಎಡ್ಡೆತ್ತು ಎಲ್ಲ ಬಿನ್ನೇರ್ ಪೂರ ಬರ್ರುಂಡು ಇಲ್ಲಡಿ.
ಹಾ ಹಾ ಕೇನೋಡ ಪಂಡ ಯಾನ ಬುಡ್ತಾರ ತುಂಬ ತೊಂದಿರುದು.
ಅಂದು ಸರ್. ಅಂದ ಅದು ಈರೊಂಜಿ ಎಂಗ್ಲೆ ಒಂಜಿ ಆತು ಪೂರ ಮಂತ್ ಮಂತ್ ಕೊರ್ದು ಒಂಜಿ ಹೆಲ್ಪ್ ಮನ್ಪ್ಲೇಂದಾತೆ.
ಅರ್ಜೆಂಟ್ ಸೈಟ್ ಉಲ್ಲ.
ಅಂದ ಒಲ್ಪೊಲ್ಲರು ಓಲ್ ಬೆಲೆ ಒಂದುಂಡು?
ಎಂಕ್ಲು ಉಜಿರೆ.
ಉಜಿರೆಡೆ ಉಲ್ಲಾರ?
ಹಲೋ.
ಉಜಿರೆಡೆ ಉಲ್ಲಾರ?
ಅಂದ್.
ಯಾರ್ಲ ಉಜಿರೆಡೆ ಉಲ್ಲೆ? ಹಲೋ, ಉಜಿರೆಡೆ ಉಲ್ಲೆ.
ಬಲೆ.
ಒಲ್ಪ ಬೆಲೆ ಅಂತಂದುಲ್ಲಾರೆ?
ಹಾ.
ಒಲ್ಪ ಬೇಲೆ ಮಂತಂದುಲ್ಲಾರೆ?
ಎಂಕ್ಲ್ ಮುಲ್ಪ ನಮ್ಮನ ಹೋಟೆಲ್ ಕಾರಂತ ಇದ್ರು.
ಕಾರಂತದ ಎದುರ? ವಾ ಬಿಲ್ಡಿಂಗ್ ಸರ್, ವಾ ಬಿಲ್ಡಿಂಗ್ ಅವು?
ಅಂದ್. ಅವು ಮುಲ್ಪ ನಮ್ಮನ ಹೊಸ ಬಿಲ್ಡಿಂಗ್.
ಹಾ,
ಈ ಬಿಲ್ಡಿಂಗ್ ಸುಧಾರ ಐತಿ.
ವಾ
ಹಾ? ಅವು ಟಾಯ್ಲೆಟ್ ಒಂದು ವಾಶ್ರೂಮ್ ಉಂಡತೆ.
ಅಂದ್ ವಾಶ್ರೂಮ್ ದುಲಯ
ಐತ ಮಿತ್ತ ವಾಶ್ರೂಮ್ ದುಲ ಇತ್ತೆ.
ಮಿತ್ತ ಇತ್ತೆ ಎಂಕ್ಲೆ ಅವೇ ಡೋರ್ ಒಂಜಿ ಕ್ಲೋಸ್ ಆಪುಜಿ, ಓಪನ್ ಆಪುಜಿ. ಐಡಿ ಎಕ್ಕೊಳೆ ಪೂರ ಪೋಂದುಂಡು, ಬಟ್ ಎಂಕ್ಲೆ ಉಲೈ ಫೈರ್ ಆಪುಜಿ ದಾಲ ಸಾಮಾನ್ ದೆಪ್ಪೆರೆ. ದಾದಾನೆ ಈ ರೀತಿ ನೀ ಬರ್ಪಾರ ಇನಿ ಒಂಜಿ ಇನ್ನೊಂದು ಜಸ್ಟ್ ಪೋಯ ಎಲ್ಲ ಬಿನ್ನೇರ್ ಪೂರ ಬರ್ಪೇರ ಅಂಚ.
ಹಾ, ಈರು ಈರು ಓಲಾರ ಪನ್ನೀತೆ. ಹಾ ಹಾ ಪಂಡ ಎಂಕ್ಲ ಪಂಡ ತುಂಬದ ಇಲ್ಲಿ ತುಂಬದ ಒಟ್ಟಿಗೆ ಏನ್ ಇಚ್ಚದ.
ಅಂದ್ ಎಂಗ್ಲಿದ ಅವೇ ಉಜಿರೆ ಉಜಿರೆಡೆ ಉಲ್ಲೆ ಇರ್ ಬರ್ಪಾರ ನಮ್ಮ ಕಾರ್ಡ್ ಬೋದು ವರ್ಕರಪ್ಪ.
ಆಯ್ತಾ. ಇಜ್ಜಿ, ಎಂಕ್ ಅರ್ಜೆಂಟ್ ಸೈಟ್ ಉಂಡು ಎಂಕ್ಲ.
ಅಂದ ಎಂಗ್ಲೆ ಒಂಜಿ ಒಂಜಿ ಹೆಲ್ಪ್ ಅನ್ಪ್ಲಿ ಸರ್.
ಇತ್ತೀಚಿ ಹಾ. ಓಡೆಗ್ ಮೂಲು ಎರಡು ಮೂಜಿ ಸೈಟ್ ಉಂಡಿ.
ಇಜಿನ ಇರು ಇಜಿನ ಇರು ದಾದ ಗೊತ್ತಾ, ಮೂಲೊಂಜಿ ಆಫೀಸ್ ಉಂಡು ಅಡೆ ಬರ್ಪಾರ
ಎಂಕ್ಲ ಅದು ಬೇರೆ ಬಿಸಿ ಉಂಡು, ಎಂಕ್ಲ ಎಲ್ಲ ಓಪನ್ ಉಂಟು.
ಅಂದ ಅದು ಎಂಗ್ಲಿ ಎಲ್ಲ ಓಪನ್ ಐಕೋಸ್ಕರ.
ಅದು ಯಾನ ಇಟ್ಟಿಜ್ಜಿ ತುಂಬದ ಇಟ್ಟಿಜ್ಜಿ.
ಅಂದ ಟಾಯ್ಲೆಟ್ ಲಂಚನೆ ಮುರಾಣಿ ಒಂಜಿ ಪೊಂಜು ಟಾಯ್ಲೆಟ್ ಪೋಯಿನಾರು ಪಿದೈ ಬೈದಿನಿ ಪೂರ ಓಪನ್ ಆತಿಜಿ ಬುಕ್ಕ ಪೊಲ್ತದೆತ್ತನೆ ಡೋರ್ನು
ತಿರುಪತಿ ಎಂಕ್ಲ ಬೇಲೆ ಮಲ್ತಿಜ ಯಾನ ಇತ್ತಿಜ್ಜಿ ತಿರುಪತಿ ಅಂಚಿ.
ಮಲ್ತ ದಿಡುಪೆ ಬಣ್ಣ ಒಂಚೂರು ಉಲಾಯಿ ಬೋರ್ಡ್ ಅಲ್ಪ ಒಂಜಿ ಹೊಸ ಮನೆ ಒಂಜಿ ಇಲ್ಲುಂಡು ಉಲಾಯಿ ಒಂಜಿ ಆ, ಶಂಕರಣ್ಣನ ಇಲ್ಲು.
ಅಲ್ಲ ಅಕ್ಲ ಮೀನ್ ಮಂತೇರ ನಾನು ಅಕ್ಲಡ ಕೇನ್ ಅಕ್ಲಡೆ ಪನ್ಪೇರ ಅಕ್ಲಡ.
ಆ ಅಕ್ಲೆಡ ಒಂಜಿ ಕೇಳಿ ದಾಯ ಗೊತ್ತುಂಡ ಅವು ಟಾಯ್ಲೆಟ್ ಪೋಂಡ ಪೂರ ಇತ್ತೆ ಪೊಲ್ತದೆತ್ತದ ಇತ್ತೆ ಓಪನ್ ಉಂಟು ತೊಂದರೆ ಇಜ್ಜಿ, ಗಾಳಿ ಬರ್ಪುಂಡು ಎಡ್ಡೆ. ಅಣ್ಣ ಮುರಾಣಿ ಪೋಯಿನ ಪೊಂಜು ಪಿದೈ ವರಿಯರ ಒಂಜಿ ಗಂಟೆ ಕಾಯ್ತೇನೆ ಪಾಪ. ಆಯ್ತೊಲೆ ಸೆಕೆಲ ಇತ್ತೆ ಬೇಕಾರ್ದು ಪೂರ ಚಂಡಿ
ಅಂದ್ರೆ
ಅಂಚ ಅಂದು ಈ ರೀತಿ ಫ್ರೀ ಉಲ್ಲಾರ ನನ್ನ ಮೂಲೊಂಜಿ ಎಂಕ್ಲೊಂಜಿ ಆಫೀಸ್ ಉಂಟು ಅಡೆ ಬರೋಲಿಯಾ
ಇಜ್ಜಿ ಇಜ್ಜಿ, ಅಂಕಿತ ಫ್ರೀ ಇಜ್ಜಿ.
ಮೂಲೆ ತೀರ್ಥ ಈ ಬೇಲೆ ಮನ್ ಮಲ್ಪಣೆ ತೀರ್ಥ ಸರ್.
ಬೋಲ.
ಈರ್ ಬೇಲೆ ಮಂತೊಂದುಲ್ಲರತೆ ಅಲ್ಪಣೆ ತೀರ್ಥ ಒಂಜಿ ಆಫೀಸ್ ಉಂಟು ಅಡೆ ಬರೋಲಿಯಾ ಏನ ಅಲ್ಲಿ ಉಲ್ಲೆ.
ಅಂದೆ. ಹಾ ಪಲ್ಲೆ.
U plus TV ಇರ್ದು U plus TV ಇರ್ದು ಮಕರ್ ಕಾರ್ಯಕ್ರಮದ ಕಾಲ್ ಮಂತೊಂದುಲ್ಲೆ sir Ashwath.
ಹಾ.
U plus TV ಇರ್ದು ಮಕ್ಕರ್ ಕಾರ್ಯಕ್ರಮದ ಕಾಲ್ ಮಲ್ತಾನೆ
ಓಹೋ, ಲೈವ್ ದಲ್ಲ ಒಂದೊಂದ.
ಅಂದ್ ಹೌದು ಸರ್, ಎಡ್ಡೆ ಬೇಲೆ ಮನ್ಪ್ಲೆ ಎಡ್ಡೆ ಬೇಲೆ ತಿಕ್ಕಾಡು.
Thank you.
Okay, thank you. ಇತ್ನಡ ಪಾತೆರ್ನೆಗೆ ಮಸ್ತ್ ಧನ್ಯವಾದ.
Thank you.
S S ವೀಕ್ಷಕರೇ, ನಮ್ಮ ಈತ ಬರ್ತು ಪ್ರಸಾದ್ ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ದಡ್ಡ ಪಾತೆರಿಯ.